Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ಇದೇ ತಿಂಗಳು 5ನೇ ತಾರೀಕು, ಅಂದರೆ 5/11/2025ರಂದು ನಮ್ಮ ರಾಜ್ಯ ಸರ್ಕಾರವು ಒಂದು ಪ್ರಸಿದ್ಧ ಪುಣ್ಯಕ್ಷೇತ್ರವನ್ನು ಯಾತ್ರಾ ಸ್ಥಳವನ್ನಾಗಿ ಘೋಷಣೆ ಮಾಡಿದೆ. ಅದು ಯಾವುದಪ್ಪ ಅಂದರೆ shidlaghatta ತಾಲೂಕಿನಲ್ಲಿ ಬರುವಂಥ kundalagurki ಬೆಟ್ಟ ಅಂತ. ನಾವು ಚಿಕ್ಕ ವಯಸ್ಸಿಂದ ಈ ಬೆಟ್ಟ ನೋಡಬೇಕು ಅನ್ಕೊತಾ ಇದ್ರಿ, ಆದರೆ ಬರೋಕ್ಕಾಗ್ತಾ ಇರಲಿಲ್ಲ. ನಿನ್ನೆ ನಾನು ವಿಜಯ ಕರ್ನಾಟಕ ಒಂದು ನ್ಯೂಸ್ ಪೇಪರಲ್ಲಿ ನೋಡಿದೆ, ಈ ಬೆಟ್ಟವನ್ನು ಯಾತ್ರಾ ಸ್ಥಳವನ್ನಾಗಿ ಘೋಷಣೆ ಮಾಡಿದ್ದಾರೆ ಅಂತ ಗೊತ್ತಾಯಿತು. ಈ ಬೆಟ್ಟಕ್ಕೆ ಹೋಗೋ ದಾರಿ ನೋಡಿ ಯಾವ ಥರ ಐತೆ ಅಂತ. ಈ ದಾರಿ ಹೆಂಗೈತೆ ಅಂದರೆ ಒಳ್ಳೆ ತಿಪ್ಪೆಗಳಿಗೆ ಹೋಗೋ ದಾರಿ ಇರುತ್ತೆ ನೋಡಿ, ಆ ಥರ ಐತೆ. ಇದೇ ದಾರಿಯಲ್ಲಿ ಒಂದು ಸ್ವಲ್ಪ ದೂರ ಬಂದರೆ ನಮಗೆ ಇಲ್ಲಿಂದ ಮೆಟ್ಲು ಇರುತ್ತೆ ಬೆಟ್ಟದ ಮೇಲೆ ಹೋಗೋಕ್ಕೆ. ಆ ಮೇಲೆವರೆಗೂ ಮೆಟ್ಲು ಐತೆ ಅಂತ ಹೇಳ್ತಿದ್ದಾರೆ, ನೋಡೋಣ ಯಾವ ಥರ ಐತೆ ಅಂತ. ನೋಡಿ, ಇದೇ ಸ್ಟಾರ್ಟಿಂಗ್ ಪಾಯಿಂಟು ಈ ಬೆಟ್ಟ ಹತ್ತಕ್ಕೆ. ಈ ಬೆಟ್ಟ ಹೇಳ್ಕೊಳ್ಳೋಷ್ಟು ದೊಡ್ಡದಲ್ಲ, ನಾರ್ಮಲ್ ಆಗಿರುತ್ತೆ. ಅಂದರೆ ಟ್ರೆಕ್ಕಿಂಗ್ ಮಾಡೋರಿಗೆ ಒಂದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಮತ್ತೆ ಬೆಟ್ಟದ ಮೇಲೆ ವರದಾಂಜನೇಯ ಸ್ವಾಮಿ ದೇವಸ್ಥಾನ ಐತೆ, ಅದು ತೋರಿಸ್ತೀನಿ ಯಾವ ಥರ ಐತೆ ಅಂತ. ಆ ದೇವಸ್ಥಾನ ಬಂದು ತುಂಬಾ ಪುರಾತನವಾದ ದೇವಸ್ಥಾನ. ಈ ಬೆಟ್ಟದ ಮೇಲೆ ಒಂದು ಕೋಟೆನೂ ಇತ್ತು ಆಗಿನ ಕಾಲದಲ್ಲಿ. ಆದರೆ ಈಗ ಮರಗಳೆಲ್ಲ ಬೆಳ್ಕೊಂಡು ನಮಗೆ ಕೋಟೆ ಕಾಣಿಸೋದಿಲ್ಲ, ಮುಚ್ಚೋಗ್ಬಿಟ್ಟೈತೆ, ಆ ಥರ ಐತೆ. ತೋರಿಸ್ತೀನಿ ನಿಮಗೆ ಎಲ್ಲನೂ ಯಾವ ಥರ ಐತೆ ಅಂತ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ನೀವು ಯಾರಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ವಿಡಿಯೋ. ಆರಾಮಾಗಿ ಮೇಲೆ ಹೋಗೋಕ್ಕೆ ತುಂಬ ಅನುಕೂಲವಾಗಿ ಮೆಟ್ಲಿದ್ದಾವೆ, ನೋಡ್ಬೋದು ನೀವು ಯಾವ ಥರ ಐತೆ ಅಂತ. ಇವಾಗಲೂ ಈ ಬೆಟ್ಟವನ್ನು ಅಭಿವೃದ್ಧಿ ಮಾಡಿದರೆ ನಮ್ಮ chikkaballapura ದಲ್ಲಿ ಇನ್ನೊಂದು ಪ್ರವಾಸಿ ತಾಣವಾಗುತ್ತೆ. ಇದೇ ನೋಡಿ ನಾನು ನೋಡಿದಂಥ ವಿಜಯ ಕರ್ನಾಟಕ ನ್ಯೂಸ್ ಪೇಪರು ಈ ಬೆಟ್ಟದ ಬಗ್ಗೆ ಮಾಹಿತಿ. ನಾವಿವಾಗ ಅರ್ಧ ಬೆಟ್ಟ ಹತ್ತಿದ್ರಿ, ಇನ್ನೂ ಅರ್ಧ ಬೆಟ್ಟ ಹತ್ತಬೇಕು. ನಾನು ಇಲ್ಲೇ 10 ನಿಮಿಷ ರೆಸ್ಟ್ ತಗೊಂಡು ಈಗ ಹೋಗ್ತಾ ಇದ್ದೀರಿ. ಫ್ರೆಂಡ್ಸ್, ನೀವು ಯಾರಾದರೂ ಬೆಂಗಳೂರಿಂದ 100 ಕಿಲೋಮೀಟರ್ ಒಳಗಡೆ ಇರುವಂಥ ಯಾವುದಾದ್ರೂ ಟ್ರೆಕ್ಕಿಂಗ್ ಪಾಯಿಂಟ್ ನೋಡ್ತಾ ಇದ್ರೆ ನಿಮಗೆ 80 ಕಿಲೋಮೀಟರ್ ಒಳಗಡೆ ಒಂದು ಬೆಸ್ಟ್ ಟ್ರೆಕ್ಕಿಂಗ್ ಪ್ಲೇಸ್ ಅಂತ ಹೇಳ್ಬೋದು ಈ ಬೆಟ್ಟ. ಈ ಬೆಟ್ಟ ಶಿಡ್ಲಘಟ್ಟದಿಂದ 17 ಕಿಲೋಮೀಟರ್ ಆಗುತ್ತೆ, ಮತ್ತು ಚಿಕ್ಕಬಳ್ಳಾಪುರದಿಂದ 30 ಕಿಲೋಮೀಟರ್ ಆಗುತ್ತೆ, ಬೆಂಗಳೂರಿಂದ 78 ಅಥವಾ 80 ಕಿಲೋಮೀಟರ್ ಆಗುತ್ತೆ. ಇಲ್ಲಿಗೆ ಬರಬೇಕು ಅಂದರೆ ನೀವು ಆದಷ್ಟು ಓನ್ ವೆಹಿಕಲಲ್ಲೇ ಬನ್ನಿ. ಇಲ್ಲಿಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯಾವುದೂ ಇರಲ್ಲ, ಇರುತ್ತೆ ಬಟ್ ಒಂದೇ ಬಸ್ಸೇ ಇರುತ್ತೆ. ಅದು ಶಿಡ್ಲಘಟ್ಟದಿಂದ ಚಿಂತಾಮಣಿಗೆ, ಚಿಂತಾಮಣಿಯಿಂದ ಶಿಡ್ಲಘಟ್ಟಕ್ಕೆ ಹೋಗುತ್ತೆ. ಬಟ್ ಅದರ ಟೈಮಿಂಗ್ಸು ಹೇಳೋಕ್ಕಾಗಲ್ಲ, ಆದ್ದರಿಂದ ಆದಷ್ಟು ಓನ್ ವೆಹಿಕಲಲ್ಲೇ ಬನ್ನಿ. ನಾವು ಆಲ್ಮೋಸ್ಟ್ ಬೆಟ್ಟದ ತುದಿಗೆ ಬಂದಿದ್ರಿ. ಇಲ್ಲಿ ನೋಡಿ, ಬೃಹತ್ ಗಾತ್ರದ ಒಂದು ಮರ ಬಿದ್ದೋಗಿ ಒಣಗೋಗೈತೆ. ಅದು ಮೆಟ್ಲು ಪಕ್ಕದಲ್ಲೇ ಇರೋ ಮರ ಬಿದ್ದೋಗಿರೋದು ಇದು. ನಾವಿವಾಗ ಕೋಟೆ ಗೋಡೆ ಮೇಲೆ ಹೋಗ್ಬೇಕಾಗುತ್ತೆ, ನೋಡ್ಬೋದು ನೀವು. ನಮಗೆ ಎರಡು ಸೈಡು ಕಲ್ಲು ಕಾಣಿಸ್ತೈತಲ್ವ, ಈ ಕಲ್ಲು ಬಂದು ಆಗಿನ ಕಾಲದಲ್ಲಿ ಕಟ್ಟಿರುವಂಥ ಕೋಟೆ ಗೋಡೆ ಇದು. ಈ ಗೋಡೆ ಮೇಲೆ ನಾವು ಈಗ ದೇವಸ್ಥಾನಕ್ಕೆ ಹೋಗ್ಬೇಕಾಗುತ್ತೆ.
ಇಲ್ಲೊಂದು ಕಲ್ಲು ಅಡ್ಜಸ್ಟ್ ಮಾಡಿಕ್ಕಿದ್ದಾರೆ ಈಗಿನ ಕಾಲದಲ್ಲಿ ಕುತ್ಕೊಳ್ಳೋಕೆ. ಯಾರಾದರೂ ಈ ದೇವಸ್ಥಾನಕ್ಕೆ ಬಂದರೆ ಇಲ್ಲಿ ಕುತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಹೋಗ್ಬೋದು. ನೋಡಿ, ಕೋಟೆ ನಮಗೆ ಅಲ್ಲಿ ಕಾಣಿಸ್ತೈತೆ. ಅದನ್ನ ಬಂದು ನಗಾರಿ ಕೋಟೆ ಅಂತಾರೆ. ಅದಕ್ಕೆ ಸ್ವಲ್ಪ ಇತಿಹಾಸ ಐತೆ, ಅದು ನಾನು ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಬನ್ನಿ ಈಗ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬರೋಣ. ಮತ್ತೆ ಇಲ್ಲಿ ಕಾಣ್ಬೋದು ನೀವು ಕೋಟೆ ಗೋಡಿನ ಅವಶೇಷಗಳು. ಮತ್ತೆ ಇಲ್ಲಿಂದ ವ್ಯೂ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಈ ಕೋಟೆಯನ್ನು ಪಾಳೆಗಾರರ ಕಾಲದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತ ಕೆಲವರು ಹೇಳ್ತಾರೆ. ಆದರೆ ಇನ್ನು ಕೆಲವರು ಇಲ್ಲ, ಪಾಳೆಗಾರರಕ್ಕಿಂತಲೂ ಮುಂಚೆ ಈ ಕೋಟೆ ಇತ್ತಂತೆ ಅಂತ ಕೆಲವರು ಹೇಳ್ತಿದ್ದಾರೆ. ಅವ್ರಿಗೂ ಬೇರೆಯವರು ಯಾರೋ ಹೇಳಿರೋದೆ, ಅವ್ರು ನಮ್ಗೆ ಹೇಳಿದ್ದು. ಇನ್ನು ಈ ಬೆಟ್ಟದ ಸುತ್ತು ನಾವು ಈ ಕೋಟೆಯ ಅವಶೇಷಗಳನ್ನು ನೋಡ್ಬೋದು. ಇದು ಬೆಟ್ಟದ ಮೇಲೆ ಇರುವಂಥ ವರದಾಂಜನೇಯ ಸ್ವಾಮಿ ದೇವಸ್ಥಾನ. ಈಗ ಬನ್ನಿ ಒಳಗಡೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಬರೋಣ. ಇಲ್ಲಿ ಕೋತಿಗಳು ಜಾಸ್ತಿ ಇದ್ದಾವೆ, ಜಾಸ್ತಿ ಅಂದರೆ ತುಂಬ ಜಾಸ್ತಿ ಇದ್ದಾವೆ. ನೋಡ್ಬೋದು ನೀವು ಯಾವ ಥರ ಐತೆ ಅಂತ. ಅದಕ್ಕೆ ಇಲ್ಲಿ ಬಾಗಿಲು ಹಾಕ್ಕೊಂಡೇ ಇರ್ತಾರೆ ಯಾವಾಗೂ ದೇವಸ್ಥಾನ ಒಳಗಡೆ. ದೇವಸ್ಥಾನ ಒಳಗಡೆ ಈ ತರ ಇರುತ್ತೆ ನೋಡೋಕೆ ನಮಗೆ. ಇದು ಬಂದು ಈಗಿನ ಕಾಲದಲ್ಲಿ ಟೈಲ್ಸ್ ಎಲ್ಲ ಹಾಕಿ ರೆಡಿ ಮಾಡಿರೋದು. ಮುಂಚೆ ಇಲ್ಲೊಂದು ಗರ್ಭಗುಡಿ ಮಾತ್ರ ಇತ್ತಂತೆ. ಇವತ್ತು ಅಭಿಷೇಕ ಇರೋದ್ರಿಂದ ಅಲಂಕಾರ ಎಲ್ಲ ತೆಗೆದಿದ್ದಾರೆ. ನೋಡಿ, ಅಲಂಕಾರ ಇಲ್ದಿರ ಯಾವ ತರ ಇದ್ದಾರೆ ದೇವರು ಅಂತ, ಅಲಂಕಾರ ಆದ್ಮೇಲೆ ಯಾವ ತರ ಇರುತ್ತೆ ಅಂತ ನೋಡಿ. ಇನ್ನು ಈ ದೇವಸ್ಥಾನದ ಅರ್ಚಕರಿಂದ ಈ ದೇವಸ್ಥಾನದ ಮಾಹಿತಿ ತಿಳಿಯೋಣ ಬನ್ನಿ.
ಭಕ್ತಾದಿಗಳಲ್ಲಿ ವಿನಂತಿ. ಈಗ ಪರಮಾತ್ಮ ಪ್ರಸನ್ನ ಆಂಜನೇಯ ಅಂತ ಆ ಟೈಮಲ್ಲಿ ಹೆಸರಿಟ್ಟು ಬಿಟ್ಟಿದ್ದಾರೆ ಹಿರಿಯರ ಕಾಲದಲ್ಲಿ ಇಟ್ಟು. ಆದ್ರೂ ಅಪ್ಪ ಆ ಟೈಮಲ್ಲಿ ಮುಳ್ಳು ಪದರಲ್ಲಿ ಮಾಡಿಸ್ಕೊಂಡು ಇಲ್ಲಿ ಆವಾಹನೆ ಆಗಿದ್ದಾರೆ. ಅರ್ಥವಾಯ್ತಾ? ಯಾರು ಭಕ್ತರು ಬಂದ್ರೂ ಅವರಿಗೆ ಪ್ರಸನ್ನ ಆಂಜನೇಯ ಆಶೀರ್ವಾದ ಮಾಡ್ತಾನೆ. ಆಶೀರ್ವಾದ ಮಾಡಿ ಎಲ್ಲ ರೀತಿಯಲ್ಲಿ ಅವರಿಗೆ ಸದ್ಗರಿಸ್ಕೊಂಡು ಭಕ್ತರಿಗೆ ಎಲ್ಲ ರೀತಿಯಲ್ಲಿ ಒಳ್ಳೇದು ಮಾಡಿದ್ದಾರೆ. ಅದು ಅಲ್ಲದೆ ಇದು ಈಗಿಂದಲ್ಲ, ಪಾಳ್ಯಗಾರ ಕಾಲ. ಪಾಳ್ಯಗಾರ ಕಾಲದಲ್ಲಿ ಎಲ್ಲ ರೀತಿಯಲ್ಲಿನೂ ಅಪ್ಪ ಮಾಡಿಸ್ಕೊಂಡು, ಅವ್ರ ಇತಿಹಾಸನೇ ಇಲ್ಲ ಪಾಪ, ಅವ್ರ ಇತಿಹಾಸನೇ ಇಲ್ಲ. ಎಲ್ಲ ರೀತಿಯಲ್ಲಿ ಮಾಡಿಸ್ಕೊಂಡು ಅಭಿಷೇಕ ಎಲ್ಲ ಭಕ್ತರು ಬರ್ತಾರೆ. ಇದು ಈಗೂ ಉಂಟೆ ಕಾರ್ಯಕ್ರಮಗಳಿಗೆಲ್ಲ ಹೋಗಿದೆ, ಇಂಟರ್ನೆಟ್ಟಲ್ಲೆಲ್ಲ ಹೋಗಿದೆ. ಆ ಭಗವಂತ ಎಲ್ಲ ಭಗವಂತರ ಭಕ್ತರು ನನಗೆ ಒಳ್ಳೇದಾಗಿದೆ, ನನಗೆ ಒಳ್ಳೇದಾಗಿದೆ, ನಮಗೆ ಮಕ್ಕಳಾಗಿದ್ದಾರೆ, ಇಲ್ಲಿ ಬಂದಾದ್ಮೇಲೆ ಫಲ ಸಿಕ್ಕಿದೆ ಅಂತೇಳಿ ಎಲ್ಲಾರೂ ಈ ಅಪ್ಪನ ಬಗ್ಗೆ ಹೇಳುವಂತ ಭಕ್ತರೇ, ಅರ್ಥವಾಯ್ತಾ? ನಂಬಬೇಕು, ನಂಬಿದ್ರೆ ಫಲ ಸಿಕ್ಕೇ ಸಿಕ್ಕುತ್ತಪ್ಪ. ದೇವರು ಟಿಪ್ಪು ಸುಲ್ತಾನ್ ದರ್ಬಾರಲ್ಲಿ ನಮ್ಮ ಹಿಂದೂಗಳನ್ನ ಓಡಿಸ್ಕೊಂಬರೋದಂತೆ. ಆ ಓಡಿಸ್ಕೊಂಡ್ ಬಂದಾಗ ಅಲ್ಲಿ ನಗಾರಿ ಕೋಟೆ ಅಂತಿದೆ ಆ ಮೇಲ್ಗಡೆ. ಆ ನಗಾರಿ ಕೋಟೆಗೆ ಹೋಗ್ಬಿಟ್ಟು ಯಾರಾದರೂ ಆಗಲಿ ಹೋಗ್ಬಿಟ್ಟು ಅಲ್ಲಿ ನಗಾರಿ ಬಾರಿಸಿದ್ರೆ ಎಲ್ಲ ಭಕ್ತರು ಎಲ್ಲರೂ ಅಡಗಿಸ್ಕೊಳ್ಳೋದಂತೆ. ಆ ಥರ ಬಾಳಿದ್ದಾರೆ ಪಾಪ ಈ ಊರಲ್ಲಿ. ಶನಿವಾರ ಪರ್ಮನೆಂಟ್, ಶನಿವಾರ, ಶನಿವಾರ, ಸೋಮವಾರ, ಗುರುವಾರ ಇದ್ದೇ ಇರುತ್ತೆ. ಫೋನ್ ನಂಬರ್ಗಳು ಕಾಂಟ್ಯಾಕ್ಟ್ ಆಗಿದೆ, ಅದು ಮಾಡಿದ್ರೆ ಊರಲ್ಲಿದ್ರೆ ಬಂದೇ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನೀವು ಇಲ್ಲಿಗೆ ಬರಬೇಕು ಅಂದರೆ ಶಿಡ್ಲಘಟ್ಟದಿಂದ ಚಿಂತಾಮಣಿಗೆ ಹೋಗೋ ಹೈವೇಲಿ ಬಂದು ಹುಣಸೇನಹಳ್ಳಿ ಸ್ಟೇಷನ್ ಹತ್ರ ನೀವು ಲೆಫ್ಟ್ ತಗೋಬೇಕಾಗುತ್ತೆ. ಇಲ್ಲ ಚಿಂತಾಮಣಿ ಕಡೆಯಿಂದ ಬಂದರೆ ನಿಮಗೆ ರೈಟ್ಗೆ ಇರುತ್ತೆ ಹುಣಸೇನಹಳ್ಳಿ ಸ್ಟೇಷನ್ ಅಂತ. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಈಗ ನಾನು ಕೋಟೆ ಐತಲ್ವ ಮೇಲೆ ನಗರಿ ಕೋಟೆ, ಅಲ್ಲಿಗೆ ಹೋಗೋಕ್ಕೆ ಟ್ರೈ ಮಾಡಿದ್ದೀನಿ, ಹೋಗೋಕ್ಕಾಗಿಲ್ಲ. ಸೊ ಹಾಗಾಗಿ ವಿಡಿಯೋ ಹಾಕಿದ್ದೀನಿ, ನೋಡಿ ಒಂದ್ಸಲ ಯಾವ ಥರ ಐತೆ ಅಂತ.